ಜೈ ಬೋಲೋ ಗಣಪತಿ ಮಹಾರಾಜ್ ಕೋ ಜೈ ಬೋಲೋ ಕೋ ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೋ ಈ ದಿನ ಒಂದು ಒಳ್ಳೆಯ ಶುಭ ದಿನ ನನ್ನ ಜನ್ಮಸ್ಥಳವಾದ ಮುಳುಭಾಗದಲ್ಲಿ ನಮ್ಮ ನಾಯಕರುಗಳು ನಮ್ಮ ಸ್ನೇಹಿತರು ನಮ್ಮ ಕುಲಬಾಂಧವರು ಎಲ್ಲರೂ ಈ ದಿನ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಕೊಂಡು ನೀವು ಮೊಟ್ಟ ಮೊದಲಿಗೆ ಬರಬೇಕು ಅಂತ ಹೇಳ್ಬಿಟ್ಟು ಒಂದು ನಾಲ್ಕೈದು ದಿವಸದಿಂದ ಹೇಳಿದ್ರು ಸಮಯ ಕೊಟ್ಟಿದ್ರು ನನಗೆ ಕೆಲವು ನನ್ನ ಸ್ನೇಹಿತನ ಇನ್ನೊಬ್ಬರು ಮಾವಿನ ಇದಕ್ಕೆ ಅಧ್ಯಕ್ಷರಾಗಿರೋದ್ರಿಂದ ಅದು ಸ್ವಲ್ಪ ನೋಡಿ ತಳುವಾಯಿತು ಮೊದಲಿಗೆ ಕ್ಷಮೆ ಕೇಳ್ತೇನೆ ನಿಮ್ಮೆಲ್ಲರನ್ನ ಕಾಯಿಸಿದ್ದಕ್ಕೆ ನನ್ನನ್ನು ಈ ಹುದ್ದೆಗೆ ಬರಬೇಕು ಅಂದರೆ ಫಸ್ಟು ನಮ್ಮ ಜನ ಸರ್ಕಾರ ಕಾಂಗ್ರೆಸ್ ಪಾರ್ಟಿಯಾದ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು ನಮ್ಮ ಡಿ ಕೆ ಶಿವಕುಮಾರ್ ಡಿ ಸಿ ಎಂ ಅವರು ಹಾಗೂ ನನಗೆ ಮಾರ್ಗದರ್ಶರು ಗುರುಗಳು ಆದ ಶ್ರೀಮಾನ್ ಕೆ ಎಚ್ ಮುನಿಯಪ್ಪ ಅವರು ಅವರು ಮಂತ್ರಿಗಳು ಆಹಾರ ನಿಗಮದ ಮಂತ್ರಿಗಳು ಆಹಾರ ಸಚಿವರು ಹಾಗೂ ಬೆಂಗಳೂರು ಗ್ರಾಮಾಂತರದ ಉಸ್ತುವಾರಿ ಸಚಿವರು ಕೂಡ ಅವರ ಹೃಪಾ ಕಟಾಕ್ಷದಿಂದ ಹಾಗೂ ನಮ್ಮ ಇನ್ನೋರ್ವ ಬಹಳ ಅತಿ ಮುಖ್ಯವಾದ ರಾಜ್ಯಸಭಾ ಸದಸ್ಯರಾದ ಜಿ ಸಿ ಚಂದ್ರಶೇಖರಣ್ಣ ಅವರು ಇವರೆಲ್ಲ ನನಗೆ ಬಹಳ ಆ ಶಕ್ತಿ ದಾರೆ ದಾರೆ ಹೇರೆದು ನನ್ನನ್ನು ಈ ಸ್ಥಾನ ಕೊಡಿಸಿದ್ದಾರೆ ನಾನು ಸುಭಾಷಣ್ಣ ಹೇಳದಕ್ಕೆ ನಾನು ಎಮ್ ಎಲ್ ಸಿಗೇನೆ ಕೇಳ್ತಾ ಇದ್ದಿದ್ದು ಇಲ್ಲ ಇದನ್ನು ಮಾಡಪ್ಪ ನೀನು ಹಿಂಗೆ ಕಾರ್ಯಕ್ರಮವನ್ನು ಕರ್ತವ್ಯ ಮುಂದುವರಿಸು ಮುಂದಕ್ಕೆ ನೋಡೋಣ ನಾನು ಈ ಕ ಶಕ್ತಿ ಕೊಟ್ಟಿರೋದ್ರಿಂದ ಇದೊಂದು ಆರ್ಯವೈಶ್ಯ ಅಭಿವೃದ್ಧಿ ನಿಗಮಕ್ಕೆ ಮಾತ್ರ ನಾನು ಸೀಮಿತನಾಗುವುದಿಲ್ಲ ಅದು ಒಂದು ಅಧ್ಯಕ್ಷ ಸ್ಥಾನ ನಮ್ಮ ನಿಗಮಕ್ಕೆ ನನ್ನನ್ನು ಅಧ್ಯಕ್ಷರು ಮಾಡಿದ್ದಾರೆ ಆದರೂ ನಾನು ಮುಂಚಿನಿಂದಾನು ಬೈ ಬರ್ತ್ ನಾನು ರಾಜಕೀಯ ಕೇಳಿದಾಗ್ಲಿಂದನೂ ಎಲ್ಲ ಜನದ ವರ್ಗದವರಿಗೂ ನಾನು ನನ್ನ ಕೈಯ್ಯಲ್ಲಾದ ಸಹಾಯ ಮಾಡ್ಕೊಂಡು ಬರ್ತಾ ಇದ್ದೆ ಇವಾಗ ಅಧಿಕಾರ ರೂಢವಾಗಿ ಅವರು ಕೂಡ ಏನೇನು ಮಾಡೋಕ್ಕಾಗತ್ತೋ ಅವೆಲ್ಲ ಮಾಡುತ್ತೇನೆ ಅಂತ ಈ ಸಂದರ್ಭದಲ್ಲಿ ತಮಗೆ ತಿಳಿಸುತ್ತೇನೆ ಮೊದಲನೇದಾಗಿ ಇಲ್ಲಿ ನನ್ನ ಸ್ನೇಹಿತರು ಕಿಸಾನ್ ಖೇತ್ ಇಲ್ಲ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಸುಭಾಷ್ ಗೌಡಣ್ಣವರು ಹಾಗೂ ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಉಪಾಧ್ಯಕ್ಷರಾದ ಮಂಜುನಾಥ್ ಗೌಡರು ಮತ್ತು ನಮ್ಮ ಟಿ ಪಿ ಎಸ್ಸು ಸದಸ್ಯ ಆಗಿದ್ದ ನಮ್ಮ ಮಾರಪ್ಪಣ್ಣವರು ಅದೇ ರೀತಿಯಾಗಿ ಮಹಾದೇವು ಲೋಕೇಶ್ ಲೋಕೇಶ್ ಅವರು ಯುವತ್ ಯುವ ಕಾಂಗ್ರೆಸ್ಸು ಅಧ್ಯಕ್ಷರು ಒಬ್ಬರು ನನ್ನ ಪಟ್ಟಣದ ಯುವ ಕಾಂಗ್ರೆಸ್ ಅಧ್ಯಕ್ಷರು ಇನ್ನೊಬ್ಬರು ಅವಣಿ ಬ್ಲಾಕ್ನ ವಿನೋದ್ ಅವರು ಅಧ್ಯಕ್ಷರು ಹಾಗೂ ಪಳ್ಳಿಯವರು ತಾಯ್ಲೂರು ಬ್ಲಾಕ್ನ ಅಧ್ಯಕ್ಷರು ಹಾಗೂ ನನ್ನ ನಾಡ ಹ ನಮ್ಮ ನಾಡಬ್ರು ಹಳಗರು ನನಗೆ ಅವ್ರಿಗೆ ಎಷ್ಟು ಸಿಲ್ಪಚಿತ ಅಂದ್ರೆ ಹೇಳದ ಹೇಳದಾರಷ್ಟು ಅವರು ಬಿಜೆಪಿ ನಲ್ಲಿದ್ರು ನಮ್ಮ ಮಾತು ಹೋಗೊಟ್ಟು ಬಿಟ್ಟು ಅವ್ನಿಗೆ ಅವ್ರಿಗೆ ಅಡ್ರೆಸ್ಸೇ ಇತ್ತು ಬಿಜೆಪಿ ನಾಡಪ್ಪ ಅಂತ ಆದ್ರೂ ನಮ್ಮ ತಂದೆಯವರ ಪ್ರೀತಿ ನನ್ನ ಪ್ರೀತಿಯಿಂದ ಕಾಂಗ್ರೆಸ್ಗೆ ಅವ್ರು ಬಂದ್ಬಿಟ್ರು ಕಾಂಗ್ರೆಸ್ನಲ್ಲಿ ಸಕ್ರಿಯವಾಗಿ ನಡೆಸ್ತಾ ಇದ್ದಾರೆ ಈಗಲೂ ಕಾಂಗ್ರೆಸ್ ಅಂದ್ರೆ ಪ್ರಾಣ ಅವ್ರಿಗೆ ಅದೇ ರೀತಿಯಾಗಿ ಇನ್ನ ಎಲ್ಲ ನನ್ನ ಸ್ನೇಹಿತರು ಅಣ್ಣ ತಮ್ಮಂದಿರು ಅಕ್ಕ ತಂಗಿರು ಹಾಗೂ ನನ್ನ ಮುಂದೆ ಇರುವ ಪತ್ರಿಕಾ ಉದ್ಯಮಿಗಳಿಗೆ ಸೋಷಿಯಲ್ ಮೀಡಿಯಾವ್ರಿಗೆ ನಾನು ಫಸ್ಟ್ ಅವ್ರನ್ನ ವಂದಿಸುತ್ತಾ ನನಗೆ ಎಲ್ಲ ರೀತಿಯಲ್ಲೂ ನೀವೆಲ್ಲ ಸಹಕಾರ ಮಾಡಿದ್ದೀರಾ ಈ ಸ್ಥಾನಕ್ಕೆ ನಾನು ಹೋಗಬೇಕು ಅಂದರೆ ನೀವೆಲ್ಲನೂ ಕಾರಣರಾಗಿ ಅದ್ಭುತರಾಗಿದ್ದೀರಾ ಹೇಗೇನು ನಾನು ಮಾಡೋ ಕಾರ್ಯಕ್ರಮನ ನೀವು ಪ್ರಚರಿಸೋದು ಅಥವಾ ಮುಂದಕ್ಕೆ ತೆಗೆಯೋದು ಆ ಪ್ರೀತಿ ವಾತ್ಸಲ್ಯ ನೀವು ನಮ್ಮ ಮೇಲೆ ಇಟ್ಕೊಂಡಿದ್ದೀರಾ ಇನ್ನೂ ನನಗೆ ನೀವೆಲ್ಲ ಮಾರ್ಗದರ್ಶನ ಆಗಬೇಕು ಇವತ್ತು ಒಂದು ಸಣ್ಣ ಹುದ್ದೆಯಲ್ಲಿ ಅಂದರೆ ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗಿದ್ರು ಸಹ ಮತ್ತೆ ನನ್ನನ್ನು ಈ ಉನ್ನತ ಸ್ಥಾನಕ್ಕೆ ರಾಜ್ಯ ಅಧ್ಯಕ್ಷನಾಗಿ ಮಾಡಿರೋದ್ರಿಂದ ನಮ್ಮ ವೈಶ್ಯ ನಿಗಮದ ಮಂಡಳಿಯ ನಿಗಮಕ್ಕೆ ಅಧ್ಯಕ್ಷನನ್ನು ಮಾಡಿದ್ದಾರೆ ಅದರಿಂದ ಹೆಚ್ಚಿನ ಜವಾಬ್ದಾರಿ ಇರುತ್ತೆ ಆದರೆ ಇಲ್ಲಿ ಏನಂದ್ರೆ ನಾನು ಇವಾಗ ಕಾನೂನು ಚೌಕಟ್ಟಿನಲ್ಲಿ ಇದ್ಬಿಡ್ತೀನಿ ಬಿಡ್ತೀನಿ ಈ ಕಾನೂನು ಇದ್ದಾಗ ಅಲ್ಲಿ ಏನು ಬರುತ್ತೋ ಸಮುದಾಯಕ್ಕೆ ಇದಕ್ಕೆಲ್ಲ ನಾವು ಮಾಡ್ಬೇಕಾದ್ರೆ ಇಂಪ್ರೂವ್ಮೆಂಟ್ಸ್ ಇರುತ್ತೆ ನಾವು ನಾಲ್ಕು ಯೋಜನೆಗಳಿದೆ ನಮ್ಮ ನಿಗಮದಲ್ಲಿ ಒಂದು ನೇರ ಸಾಲ ಇದೆ ಇನ್ನೊಂದು ವಿದ್ಯಾರ್ಥಿ ಉದ ಅರಿವು ಅರಿವು ವಿದ್ಯಾ ಶ ಶಕ್ತಿ ಹೇಳ್ಬಿಟ್ಟು ವಿದ್ಯಾಭ್ಯಾಸಕ್ಕಾಗಿ ಅನ ಅನುದಾನವನ್ನು ಕೊಡ್ತೇವೆ ಹಾಗೂ ವಾಸವಿ ಜಲಶಕ್ತಿ ಅಂದರೆ ರೈತರಿದ್ದವರು ಸಣ್ಣ ಇರೋರಿಗೆ ಅವ್ರಿಗೂ ಕೂಡ ಅನುದಾನ ಪ್ಲಸ್ ಲೋನ್ ಕೊಡ್ತೀವಿ ಅದೇ ರೀತಿಯಾಗಿ ಆಹಾರ ಇಟ್ಟಿದ್ದೀವಿ ಅದು ಕೂಡ ಸಾಲ ರೂಪ ಹಾಗೂ ಬ್ಯಾಂಕ್ನಿಂದ ಒಂದು ಸಾಲವನ್ನು ಕೊಡಿಸೋದಕ್ಕೆ ಮತ್ತೆ ಅವ್ರಿಗೂ ಸ್ವಲ್ಪ ಅನುದಾನ ಇವೆಲ್ಲ ನಾಲ್ಕು ಕಾರ್ಯಕ್ರಮಗಳಿದೆ ಇದು ಸಾಲದು ಇದು ಯಾವ ಒಂದು ಐದಾರು ವರ್ಷದಿಂದ ಬಂದಿರೋ ನಮ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂಲ ಬಂದಿದ್ದು ಈ ನಿಗಮ ಒಳ್ಳೆ ಚೆನ್ನಾಗಿ ನಡೆದಿದೆ ಅದು ತೆಗೆದುಕೊಂಡವರೆಲ್ಲ ತೊಂಬತ್ತೆಂಟು ತೊಂಬತ್ತೆರಡು ಪರ್ಸೆಂಟ್ ಭಾಗನ ರೀಪೇಮೆಂಟು ಮಾಡಿದ್ದಾರೆ ನಮ್ಮ ಅನುದಾನ ನಮಗೊಂದು ಕೇವಲ ಒಂದು ಹತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಈ ಹತ್ತು ಕೋಟಿನಲ್ಲಿ ಇಷ್ಟೆಲ್ಲ ನಾವು ಮಾಡಬೇಕಾಗುತ್ತದೆ ಇಡೀ ಇಡೀ ರಾಜ್ಯಕ್ಕೆ ಈ ರಾಜ್ಯಕ್ಕೆ ಮಾಡುವಾಗ ಇನ್ನೂ ನಮಗೆ ಕಾಲದ ಇರ್ಬೋದು ಆದರೂ ನಾನು ಅಭಿವೃದ್ಧಿ ನೋಡಿಕೊಂಡು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೂ ಡಿ ಕೆ ಶಿವಕುಮಾರ್ ಡಿ ಸಿ ಎಂ ಸಾಹೇಬ್ರಿಗೂ ಹಾಗೂ ಇನ್ನು ಉನ್ನತ ಅಧಿಕಾರಿಗಳಿಗೂ ನಮ್ಮ ಮಂತ್ರಿವರಿಗೂ ಈ ಸಂದರ್ಭದಲ್ಲಿ ನಮ್ಮ ರೆವಿನ್ಯೂ ಮಿನಿಸ್ಟ್ರಾದ ಕೃಷ್ಣ ಬೈರೇಗೌಡವ್ರಿಗೂ ಅವ್ರಿಗೂ ನಾನು ಈ ಥರ ಇದೆ ಸರ್ ಆಯ್ತಪ್ಪ ಇಂಪ್ರೂವ್ ಮಾಡು ಏನು ಬೇಕಾದರೂ ಸಹಾಯ ಮಾಡೋಣ ಅಂತೇಳ್ಬಿಟ್ಟು ಅವರು ಹೇಳಿದ್ದಾರೆ ಅವರು ನಮಗೆ ಬಹಳ ಸಹಕಾರ ನೀಡ್ತಾ ಇದ್ದಾರೆ ಅವರೇ ನಮ್ಮ ನಿಗಮದ ಮಂತ್ರಿಯವರು ಬರ್ತಾರೆ ಅವರ ಅಂಡರ್ನಲ್ಲಿ ಬರ್ತೀವಿ ನಾವು ಈ ರೀತಿಯಾಗಿ ಎಷ್ಟೋ ಕೆಲಸ ಕಾರ್ಯಗಳು ಮಾಡೋದಿದೆ ಅದಕ್ಕೆ ನೀವು ಸಹಕರಿಸಬೇಕು ಇಲ್ಲಿ ನಮ್ಮ ಅಪ್ಲಿಕೇಶನ್ಸ್ ಫಾರ್ಮ್ ಮಾಡ್ತೀವಿ ಅದಕ್ಕೆ ಆನ್ಲೈನ್ ಮುಖಾಂತ್ರನೇ ಆಮೇಲೆಕ್ಕೆ ಇಲ್ಲಿ ನಮ್ಮ ಇದಕ್ಕೊಂದು ಒಂದು ಟೀಮ್ ಇರುತ್ತೆ ಸಿಇಒ ಇರ್ತಾರೆ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟೊಂದು ಐದಾರು ಜನ ಇರ್ತಾರೆ ಅವರೆಲ್ಲ ಅದನ್ನು ಸ್ಕೂಟ್ನಿ ಮಾಡಿ ಅಂದರೆ ಪರಿಶೀಲಿಸಿ ನಮಗೆ ಕಳಿಸಿದಾಗ ನಾವು ಹಣವನ್ನು ಬಿಡುಗಡೆ ಮಾಡ್ತೇವೆ ಈಗಾಗಲೇ ಇಪ್ಪತ್ತೈದು ಇಪ್ಪತ್ತಾರದು ಅದನ್ನು ನಾವು ಇದು ಮಾಡಿಕೊಂಡು ಮಂಜೂರು ಮಾಡಿಕೊಂಡು ಕೂಡ ಆಗಿದೆ ಇಷ್ಟೊಳಗೆ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಯಾರ್ಯಾರು ಹಾಕಿದ್ದಾರೋ ಫಲಾನುಭವಿಗಳು ಅವ್ರದೆಲ್ಲ ಪರೀಕ್ಷಿಸಿ ಅವರಿಗೆ ಅನುದಾನ ಇದು ನಮ್ಮ ಲೋನು ಪ್ಲಸ್ ಅನುದಾನ ಎರಡು ಬರೋಣ ಮಾಡ್ತೀವಿ ಇದು ನಮ್ಮ ಸಮಸ್ಯೆಯ ವಿಚಾರ ಈ ಈ ವಿಚಾರದಲ್ಲಿ ಇನ್ನೊಂದೇನು ಖುಷಿ ಅಂತಂದ್ರೆ ಕೆಲವರೆಲ್ಲ ನನ್ನ ಸ್ನೇಹಿತರೆ ಬೇರೆ ನೀವುಗಳೆಲ್ಲ ಅಧ್ಯಕ್ಷರಾಗಿದ್ದಾರೆ ಅದರಿಂದ ಬೇರೆ ವರ್ಗದ ಜನದವರು ಕೂಡ ನನ್ನ ಕೈಯಲ್ಲಾದಷ್ಟು ಯಾಕೆಂದ್ರೆ ಒಬ್ಬರಿಗೊಬ್ರು ಸ್ನೇಹ ವಿಶ್ವಾಸ ಇರುತ್ತದೆ ಒಂದು ಪ್ರಯತ್ನ ಪಡ್ತೇನೆ ಇನ್ನೂ ನನಗೆ ಅದು ಸರ್ ಇದು ಗೊತ್ತಿಲ್ಲ ಆದರೂ ಒಂದು ಪ್ರಯತ್ನ ಪಡ್ತೇನೆ ಅವ್ರಿಗೂ ಏನಾದರೂ ಅನುಕೂಲ ಇರೋದನ್ನು ನನ್ನ ಕೈಯಲ್ಲಾದಷ್ಟು ನಾನು ಸಹಾಯ ಮಾಡುತ್ತೇನೆ ಈ ಇಷ್ಟನ್ನು ಹೇಳಿ ನೀವೆಲ್ಲ ಇಷ್ಟು ಪ್ರೀತಿ ನಾನು ತೋರಿಸಿದ್ದಕ್ಕೆ ನಿಮ್ಗೆ ಭಾಳ ಆಭಾರಿ ಆಗಿದ್ದೇನೆ ನಿಮ್ಮೆಲ್ಲರಿಗೂ ಈ ಸಂದರ್ಭ ಮುಖಾಂತರ ನನ್ನ ಪೂರ್ವಕವಾದ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಈ ಪುಟ್ಟ ಭಾಷೆನ ಮುಗಿಸ್ತೇನೆ